ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ನಂದಾಚಾರ್ಯ ಕಾಲಜ್ಞಾನಿಗಳ ಪರಿಚಯದ ಬಗ್ಗೆ ಅವ್ರಿಗೆ ಮಾತಾಡಿಸ್ತಾ ಬರ್ತಿದ್ವಿ ವೆಂಕಟರಾಜಣ್ಣನ ಮುಖಾಂತರ. ಅವರ ಒಂದು ಅವ್ರಿಗೆ ಮಾಡಿರ್ತಕ್ಕಂಥ ಪವಾಡಗಳೇನು ಅಂತ ಹೇಳೋಕ್ಕೆ ಮುಂದಾಗ್ತಿದ್ರು. ಹಾಗಾಗಿ ಇವತ್ತು ಆ ಮಾತುಗಳನ್ನು ಮುಂದುವರಿಸ್ತಾ ಹೋಗ್ತಾ ಇರ್ತೀವಿ. ನಮಸ್ತೆ.
ನಮಸ್ಕಾರ ಗುರುಗಳೇ.
ನೀವು ಇಂದಿನ ಸಂಚಿಕೆಯಲ್ಲಿ ತಿಳಿಸಿದ್ರಿ, ಆಶ್ರಮದ ಒಳಗಡೆ ಬಂದ ಕೂಡಲೇ ಕೆಲವೊಂದು ಪವಾಡಗಳು ನಡೀತಿತ್ತು ಅಂತ. ಅದು ಯಾವ ರೀತಿ ನಡೀತು, ಏನು ನಡೆಸಿದ್ರು ಶ್ರೀ ನಂದಾಚಾರ್ಯ ಸ್ವಾಮಿಗಳವರು?
ಗುರುಗಳ ಪಾದಾರವಿಂದಕ್ಕೆ ವಂದಿಸುತ್ತಾ ಗುರುಗಳ ಪವಾಡಗಳನ್ನು ತಿಳಿಸೋದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ಪ್ರಯತ್ನ ಪಡ್ತಿದ್ದೇನೆ. ನಾನು ಪ್ರತಿದಿನ ಬಂದು ಒಳಗಡೆ ಬರಬೇಕಾದ್ರೆ ದ್ವಾರ ಬಾಗಿಲಲ್ಲಿ ನಿಂತ್ಕೊಂಡು ಗುರುಗಳಿಗೆ ನಮಸ್ಕಾರ ಮಾಡಿ ಗರ್ಭಗುಡಿಯನ್ನು ನೋಡಿ ಆಮೇಲೆ ಒಳಗೆ ಬರೋದು ಪದ್ಧತಿ. ಈಗಲೂ ಅದೇ ರೀತಿ ನಾನು ಮಾಡ್ತಾಯಿದ್ದೀನಿ. ಬಂದು ಬಾಗಿಲಲ್ಲಿ ನಿಂತ್ಕೊಂಡು ನಮಸ್ಕಾರ ಹಾಕಿದೆ. ಕೆಲವು ನಮಸ್ಕಾರ ಹಾಕ್ಕೊಂಡು ಗುರು ಬ ಗರ್ಭಗುಡಿ ನೋಡಿದೆ. ಗರ್ಭಗುಡಿಲಿ ಗುರುಗಳು ಪೂಜೆ ನಿಂತ್ಕೊಂಡು ಪೂಜೆ ಮಾಡ್ತಾಯಿದ್ರು. ಇಲ್ಲಿ ಕೆಲವು ಹುಡುಗರು ಕೆಲಸ ಮಾಡ್ತಾಯಿದ್ರು, ಪ್ಲಾಸ್ಟಿಂಗ್ ವರ್ಕ್ ಏನೋ ಮಾಡ್ತಾಯಿದ್ರು. ಒಳಗಡೆ ಗರ್ಭಗುಡಿದೆಲ್ಲ ಕೆಲಸ ಮುಗಿದಿತ್ತು. ಇಲ್ಲಿ ಮಾಡ್ತಾಯಿದ್ರು. ಅವರು ಜೋರಾಗೆ ಮಾತಾಡ್ತಾಯಿದ್ರು ಹುಡುಗರು, ಸ್ವಲ್ಪ ಜೋರಾಗೆ ಮಾತಾಡ್ತಾಯಿದ್ರು. ಗುರುಗಳು ಗುರುಗಳಿದ್ದಾರೆ ಅಂದರೆ ಎಲ್ಲರೂ ಪಿನ್ ಡ್ರಾಪ್ ಸೈಲೆಂಟಾಗಿರೋರು, ಹೆಚ್ಚಿಗೆ ಮಾತಾಡ್ತಾಯಿಲ್ಲ, ಎಲ್ಲ ನಿಮಗೂ ಗೊತ್ತಿದೆ.
ಹ್ಞೂ
ಆ ಥರ ಇದ್ವಿ. ನಾನು ಒಳಗಡೆ ಬಂದು ಅವ್ರ ಹತ್ರ ಹೋದೆ, ಹುಡುಗ್ರ ಹತ್ರ, ಏಯ್ ಗುರುಗಳು ಒಳಗಡೆ ಅವರೇ, ನೀವು ಈ ಥರ ಜೋರಾಗಿ ಮಾತಾಡ್ತಾಯಿದ್ದೀರ ಸರಿಯೇನಪ್ಪ, ಗುರುಗಳು ಪೂಜೆ ಇಲ್ಲ ಅವರೇ ಅಂತಂದೆ.
ಹ್ಞೂ
ಇಲ್ಲಣ್ಣೋ, ಗುರುಗಳು ಅಡುಗೆ ಮನೇಲಿ ಅವರೇ, ಯಾವಾಗಲೇ ಹೋದ್ರು ಅಡುಗೆ ಮನೆಗೆ, ನೀವು ಹೆಂಗೆ ಹೇಳ್ತೀರ, ಬೇಕಾದ್ರೆ ನೋಡೋಗ್ರಿ ಅಂತೇಳ್ಬಿಟ್ಟು ಒಬ್ಬ ಹುಡುಗನಂದ. ನಾನು ಏ ಇವಾಗ ನಾನು ಒಳಗಡೆ ಬರಬೇಕಾದ್ರೆ ನೋಡಿದ್ದೀನಿ ಗುರುಗಳು ಒಳಗಡೆ ಅವರೇ ಅಂದೆ. ಇಲ್ಲಣ್ಣ, ಅಡುಗೆ ಮನೆಗೆ ಅವರಣ್ಣ ಅಂತ ಅವರು ನನಗೆ ಮತ್ತೊಂದು ಸಾರಿ ಹೇಳಿದ್ರು. ನಾನು ಸ್ವಲ್ಪ ಆಶ್ಚರ್ಯನೂ ಆಯಿತು, ಭಯನೂ ಬಂದ್ಬಿಡ್ತು. ಇವರು ಅಡುಗೆ ಮನೇಲಿ ಅವರೇ ಅಂದರೆ ನಾನು ಈ ಗುರುಗಳನ್ನ ಈಗ ಗರ್ಭಗುಡಿಯಲ್ಲಿ ನೋಡಿದ್ದೀನಿ, ಏನಪ್ಪ ಇದು ಪವಾಡ ಅನ್ನೋ ಒಂದು ಭಯ, ಕೈ ಕಾಲು ನಡುಗ ಬಂದ್ಬಿಡ್ತು.
ಹ್ಞೂ
ಆ ಅಡುಗೆ ಮನೆ ಬಾಗಿಲಿಗೆ ಹೋದ್ನೋ ಇಲ್ಲ ಗುರುಗಳು ಒಳಗಡೆಯಿಂದ ಬರ್ತಾವ್ರೆ, ಇದ್ದಿದ್ದು ಭಯ ಎತ್ಕೊಂಡ್ಬಿಡ್ತು ನನಗೆ. ಇದೇನಪ್ಪ ಇದು, ಗುರುಗಳು ಅಲ್ಲೂ ಇಲ್ಲೂ ಎಲ್ಲೆಲ್ಲೂ ಗುರುಗಳೇನಾ, ಇದು ಏನು ನನ್ನ ಭ್ರಮೇನಾ, ಏನಿದು, ಅಯ್ಯೋ ಗುರುಗಳೇ ಅಂತ ಹೇಳ್ಬಿಟ್ಟು ಕೈಕಾಲು ಹಿಂಗೆ ನಡು ನಡುಗ್ತಾ ಇದೆ ಸ್ವಾಮಿ, ಖಂಡಿತವಾಗ್ಲಿ ನನ್ನ ಕೈಕಾಲು ನನ್ನ ಸ್ವಾಧೀನದಲ್ಲೇ ಇಲ್ಲ, ನಡುಗ್ತಾ ಇದೆ ಗು ಗುರುಗಳೇ ಅಂತ ಅಂದೆ. ಯಾಕೆ ರಾಜ ಅಂತಂದರು. ರಾಜ ಅಂದಿದ್ದು ವಾಕ್ಯ ಕೇಳಿ ನನಗೆ ಸಂತೋಷ ಆಗೋಯ್ತು. ಯಾಕಂದರೆ ಒಂದು ಬಲ ಬಂದ್ಬಿಡ್ತೈತೆ ನನಗೆ, ರಾಜ ಅಂದ್ಬಿಟ್ರೆ ಆ ನಮ್ಮ ಗುರುಗಳು ನನ್ನ ರಾಜ ಅಂದ್ಬಿಟ್ರು ಅಂತ. ಗುರುಗಳೇ ಅಂದೆ. ಏನು ಏನು ರಾಜ ಅಂತಂದರು. ಈಗ ನಾನು ನಿಮ್ಮನ್ನು ಗರ್ಭಗುಡಿಯಲ್ಲಿ ನೋಡಿದೆ, ಇನ್ನೇ ಗುರುಗಳು ಗುರುಗಳು ಅಲ್ಲಿ ಒಳಗಡೆ ಕೆ ಪೂಜೆ ಮಾಡ್ತಾವ್ರೆ, ನೀವೇನಪ್ಪ ಗಲಾಟೆ ಮಾಡ್ತಾಯಿದ್ದೀರ ಅಂತ ಹುಡುಗರನ್ನ ಕೇಳಿದೆ. ಇಲ್ಲ ಅಡುಗೆ ಮನೆಯಲ್ಲಿ ಅಂದರು. ನೀವು ನಾನು ಇಲ್ಲಿ ಅಡುಗೆ ಮನೆ ಬಾಗಿಲಿಗೆ ಬರ್ತೇನೆ, ನೀವು ಈಚೆಗೆ ಬರ್ತಾ ಇದ್ದೀರಾ ನಾನು ಅಂತೇಳ್ಬಿಟ್ಟು ಭಯ ನನಗೆ ಏನು ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ ಗುರುಗಳೇ, ನನ್ನ ಕೈಕಾಲೆಲ್ಲ ನಡುಗ್ತಾ ಇದೆ ಅಂತಂದೆ. ಇಲ್ಲ ರಾಜ, ಇಲ್ಲ ರಾಜ ಕುತ್ಕೋ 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 ಅಂತಂದ್ರೆ ಇನ್ನೇನು ಹೇಳಿಲ್ಲ ಗುರುಗಳು. ಕುತ್ಕೋ ಕುತ್ಕೋ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಿ ರಾತ್ರಿ ಮಾಡಿದ್ದು ಉದ್ದಿನ ವಡೆ ಇತ್ತು, ಒಂದು ಬಾಳೆ ಎಲೆಯಲ್ಲಿ ಹಾಕೊಂಬಂದು ತಿನ್ನು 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 ಅಂದರು. ಇಲ್ಲ ಗುರುಗಳೇ, ನೀವು ಏನು ಅಂತ ಹೇಳಿದ್ರೆ ತಿಂತೀನಿ ಗುರುಗಳೇ, ನೀವು ಕೊಟ್ಟಿದ್ದ ಪ್ರಸಾದ ನಾನು ತಿಂತೀನಿ, ನನಗೆ ಮೈ ಕೈಯೆಲ್ಲ ನಡುಗ್ತಾ ಇದೆ, ನನಗೆ ಭಯ ಎತ್ಕೊಂಡ್ಬಿಟ್ಟಿದೆ, ಎರಡು ಕಡೆ ನೀವೇ ಇದ್ದೀರಾ, ನನಗೆ ಭಯ ಆಗ್ತಾ ಇದೆ ಅಂತಂದೆ. ಆವಾಗ ಹೇಳೋರು ಗುರುಗಳು, ಇವನು ಬಿಡೋದಿಲ್ಲ ಅನ್ನೋ ಒಂದು ಅಭಿಮಾನ ಗೊತ್ತಾಗೋಯ್ತು ಅವ್ರಿಗೆ. ನಾನಲ್ಲ, ನಾನು ಇಲ್ಲೇ ಇದ್ದೀನಿ, ಬ್ರಹ್ಮಯ್ಯನವರು ಬಂದಿದ್ದಾರೆ, ಬ್ರಹ್ಮಯ್ಯನವರು ಬಂದಿದ್ದಾರೆ, ಒಳಗಡೆ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ, ನಿನಗೆ ಕಾಣಿಸಿದ್ದಾರೆ, ನೀನೇ ಪುಣ್ಯವಂತ, ಕೂತ್ಕೋ ಅಂದರು.
ಹ್ಞೂ
ನನಗೆ ಇದ್ದಿದ್ದು ಸಂತೋಷ ಆಗೋಯ್ತು, ನನ್ನ ಜೀವನ ಸಾರ್ಥಕ ಆಗೋಯ್ತಪ್ಪ, ಸಾಕು ಗುರುಗಳೇ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದು ಊದಿನ ಒಂದೊಂದನ್ನೇ ತುರ್ಕೊಂಬಿಟ್ಟೆ ನಾನು. ಅಷ್ಟು ಸಂತೋಷ ಆಗೋಯ್ತು ನನ್ನ ಜೀವನದಲ್ಲಿ, ನಾನು ಇನ್ನೇನು ಬೇ ನೋಡಬೇಕಾಗಿದ್ದೇ ಇಲ್ಲ, ಸಾಕು ನನ್ನ ಜೀವನ ಅಂತ ಹೇಳ್ಬಿಟ್ಟು. ಗುರುಗಳು ಪವಾಡ ಹಂಗಿತ್ತು. ಯಾಕೆ ಅಂದರೆ ಅವರವ್ರಿಗೆ ಅವರವ್ರ ಮನೆ ಹತ್ರನೇ ಅವರವ್ರ ಜೀವನದಲ್ಲಿ ಪವಾಡಗಳನ್ನ ತೋರಿಸ್ಬಿಟ್ಟಿದ್ರು. ನಲ್ಲೂರಲ್ಲಿ ಪಿಳ್ಳಣ್ಣ ಪಿಳ್ಳಿಯೂರಣ್ಣವ್ರಿಗೂ ಹಂಗೆ ಮಾಡಿದ್ದಾರೆ, ಎರಡು ಕಡೆ ಮೂರು ಕಡೆ ಕಾಣಿಸಿದ್ದಾರೆ ಅವ್ರಿಗೆ. ಈ ಥರ ಗುರುಗಳು ಇದ್ದಾಗಲೇ ಪವಾಡ ಪುರುಷರು, ಎಲ್ಲ ಬೇಕಾದ್ರೂ ಯಾವಾಗ ಬೇಕಾದ್ರೂ ಹೇಳೋ ಮಾಡೋರು. ನನ್ನನ್ನು ಒಂದು ಸರಿ ಕೆ ಸಿ ಜನರಲಲ್ಲಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿಬಿಟ್ಟಿದ್ರು, ಕಾಯಿಲೆ ಜಾಸ್ತಿ ಆಗ್ಬಿಟ್ಟಿತ್ತು, ಅಲ್ಸರ್ ಡಿವೈಡ್ ಅಲ್ಸರ್ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ನಮ್ಮ ತಾಯಿ ಇದ್ದರು, ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದೆ. ಗುರುಗಳು ನಾನು ಹೇಳಿದೆ, ಅವರು ಆಪ್ರೇಷನ್ ಮಾಡಬೇಕು ಅಂತ ಹೇಳಿದರು. ಆಪ್ರೇಷನ್ ನನಗೆ ಆಪ್ರೇಷನ್ ಮಾಡಿಬಿಡ್ಬೇಕು, ಇವನಿಗೆ ಡಿವೈಡ್ನರ್ ಅಲ್ಸರ್ ಆಗ್ಬಿಟ್ಟಿದೆ, ಒಳಗಡೆ ಎಲ್ಲ ಹುಣ್ಣ ಆಗ್ಬಿಟ್ಟಿದೆ, ಇವನು ಉಳಿಯೋದಿಲ್ಲ, ಮಾಡಲೇಬೇಕು ಅಂತಂದು.
ಹ್ಞೂ
ನಾನು ಹೇಳಿದೆ, ನಾನು ಹಂಗೆ ಆಪ್ರೇಷನ್ ಗಿಪ್ರೇಷನ್ ಮಾಡಿಸ್ಕೊಳಲ್ಲ, ನಮ್ಮ ಗುರುಗಳು ಹೇಳಿದ್ರೇ ಮಾಡಿಸ್ಕೊಳ್ಳೋದು ನಾನು.
ಹ್ಞೂ
ಗುರುಗಳು ಹೇಳಬೇಕು, ನಾನು ಮಾಡಿಸ್ಕೋಬೇಕು, ಹೋಗಿ ಕೇಳ್ಕೊಂಬರ್ರಿ ಅಂತ ಹೇಳ್ಬಿಟ್ಟು ನಮ್ಮ ಮಿಸ್ ನಮ್ಮ ಹೆಂಗಸ್ರು ಇದ್ದರು, ನಮ್ಮ ಹೆಂಡ್ತಿ. ನಾನು ಹೇಳಿದೆ ಅವ್ರಿಗೆ, ಅಮ್ಮ ಹೋಗಿ ಗುರುಗಳು ಕೇಳ್ರಿ ಅಂತ. ನಮ್ಮ ತಾಯಿನ ಕರ್ಕೊಂಡೋಗಿ ಕೇಳಿದ್ರು. ಆವಾಗ ಹೇಳಿದಂತ ನಮ್ಮ ಅಂದರೆ ಆವಾಗ ನಮ್ಮದೊಂದು ಗುರುಗಳಿಗೂ ನಮಗೂ ಒಂದು ನಿಕಟ ಸ್ವಭಾವ, ಅಂದರೆ ಬಾಂಧವ್ಯ ಇತ್ತು.
ಹ್ಞೂ ಹ್ಞೂ
ಸಂಬಂಧಗಳ ಮೇಲೆ ನಾವು ಬ ಬೆಳ್ಕೊಂಡು ಬಂದಿದ್ದು ಅಂತಹ ಜನ ನಾವು. ಆವಾಗ ರಾಜನ್ ಕರ್ಕೊಂಬಂದ್ಬಿಡ್ರಿ ಫಸ್ಟು, ಅವನಿಗೇನೂ ಆಗಲ್ಲ ತಗೊಳ್ರಿ ಅಂತೇಳಿ ಭಸ್ಮ ಕೊಟ್ಟರು.
ಹ್ಞೂ ಹ್ಞೂ
ಹೋಗಿ ಭಸ್ಮ ಕೊ ನನಗೆ ಇಟ್ಬಿಟ್ಟು ಬಾಯಲ್ಲಿ ಸ್ವಲ್ಪ ಹಾಕಿದ್ರು. ಆಮೇಲೆ ಚೆಕ್ ಮಾಡಿದ್ರೆ ಏನೂ ಇಲ್ಲ ನನಗೆ.
ಹ್ಞೂ
ಅವ್ರ ಪವಾಡ ಅಂತಿಂಥದ್ದಲ್ಲ ಸ್ವಾಮಿ, ಭಕ್ತ ಮಹಾಶಯರು ತಿಳ್ಕೋಬೇಕು, ಗುರುಗಳು ಎಂಥವ್ರು ಅನ್ನೋದನ್ನ ಅರಿವು ಮಾಡ್ಕೋಬೇಕು ನೀವು.
ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಯಾವ್ಯಾವ ರೀತಿ ಪವಾಡಗಳನ್ನು ಮಾಡಿದರು. ಇವತ್ತು ಒಂದು ಸಣ್ಣದಾಗಿ ಒಂದು ಮಾತುಗಳನ್ನು ನಮ್ಮ ವೆಂಕಟರಾಜಣ್ಣರು ಹೇಳಿದರು. ನಾ ಅವ್ರಿಗೆ ಸಣ್ಣದೇ ಇರ್ಬೋದು, ನಮಗೆ ದೊಡ್ಡದಾದಂಥ ಮಾತಿದು, ತುಂಬ ದೊಡ್ಡವಾಗಿರ್ತಕ್ಕಂಥ ಮಾತು. ನೋಡಿ, ಕ್ಷಣಾರ್ಥದಲ್ಲಿ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ರಿ, ಶ್ರೀ ನಂದಾಚಾರ್ಯ ಸ್ವಾಮಿಗಳು ಭಸ್ಮವನ್ನು ಕೊಡ್ತಾಯಿದ್ರು ಅಂತ. ಬರೀ ಭಸ್ಮ, ಅದು ಆ ಭಸ್ಮಕ್ಕಿರ್ತಕ್ಕಂಥ ಶಕ್ತಿ ಏನು, ಅಥವಾ ಇವ್ರ ಶಕ್ತಿನ? ಶ್ರೀ ನಂದಾಚಾರ್ಯ ಸ್ವಾಮಿಗಳು ಬರೀ ನೆಪಕ್ಕೋಸ್ಕರ ಭಸ್ಮ ಕೊಡ್ತಿದ್ರ, ಏನಕ್ಕೋಸ್ಕರ ಕೊಡ್ತಿದ್ರು? ನೋಡಿ, ಮುಂದಿನ ಸಂಚಿಕೆಗಳಲ್ಲಿ ಅದನ್ನು ತಿಳಿಸ್ತಾ ಇರ್ತೀರಿ. ಈ ಭಸ್ಮ ಕುಡಿದ ಕೂಡಲೇ ಒಂದು ಕ್ಷಣಾರ್ಥದಲ್ಲಿ ಕಾಯಿಲೆ ವಾಸಿಯಾಗಿದೆ ಅಂತ ಹೇಳಿದ್ರೆ ಅವರು ಮಹಾನ್ ಜ್ಞಾನಿಗಳು. ಇದು ಈ ಈ ಥರ ಪವಾಡಗಳು ಮಾಡಿರತಕ್ಕಂಥದ್ದು ಹೇಳೋಕ್ಕೆ ವರ್ಣನೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದಕ್ಕೆ ನೋಡಿ, ಆ ವೈದ್ಯರೇ ಆಗೋದಿಲ್ಲ ಅಂತ ಕಾಯಿಲೆನ ಬರೀ ಒಂದು ಚಿಟಿಕೆ ಭಸ್ಮದಲ್ಲಿ ಕ್ಷಣಾರ್ಥದಲ್ಲಿ ಆ ಕಾಯಿಲೆ ವಾಸಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದೊಂದು ಅದ್ಭುತ, ಒಂದು ದೊಡ್ಡ ಪವಾಡನೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ.
ನಿಜವಾಗ್ಲೂ.
ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಯಾವ್ಯಾವ ರೀತಿ ಏನೇನು ತಿಳಿಸಿದರು ನಂದಾಚಾರ್ಯ ಸ್ವಾಮಿಗಳು ವೆಂಕಟರಾಜಣ್ಣನವ್ರಿಗೆ, ನಮ್ಮ ಅಂಗಡಿ ವೆಂಕಟರಾಜಣ್ಣ ಅಂತ ಕರೆಯೋದಕ್ಕೆ ನಾವು ಇವತ್ತು ಕೂಡ ಇಷ್ಟಪಡ್ತೀರಿ. ಅಂಗಡಿ ವೆಂಕಟರಾಜಣ್ಣ ಅವ್ರಿಗೆ ಇನ್ನೂ ಏನೆಲ್ಲ ಪವಾಡಗಳನ್ನು ಮಾಡಿದರು ಮುಂದಿನ ಕಾರ್ಯಕ್ರಮದಲ್ಲಿ ಸರಾಗವಾಗಿ ತಿಳಿಸ್ತಾ ಬರ್ತಿರ್ತಾರೆ. ಈ ಕಾರ್ಯಕ್ರಮನ ಇದೇ ರೀತಿ ಗಮನಿಸ್ತಾ ವೆಂಕಟರಾಜಣ್ಣವ್ರಿಗೂ ಕೂಡ ತಮಗಳ ಆಶೀರ್ವಾದ ಇರಲಿ, ನಮಗೂ ಕೂಡ ತಮಗಳ ಆಶೀರ್ವಾದ ಇರಲಿ ಅಂತ ಹೇಳಿದ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಜೈ ಗುರುದೇವ್.